ಯಾರಾಗ್ತಾರೆ A I ಅಂದ್ರೆ atmanirbhar investor ನಿಮ್ಗಾಗಿ ಇಲ್ಲಿದೆ. ಇದ್ರಲ್ಲಿ ನಾವು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ಮತ್ತು ಪಬ್ಲಿಕ್ನಿಂದ ಇಬ್ಬರು ಜೋಡಿಯನ್ನು ಆಯ್ಕೆ ಮಾಡ್ತೀವಿ. ಮತ್ತೆ ನಾವು ಇವರಿಗೆ ಈ ಎ ಐ ಬಲೂನ್ ಕೊಡ್ತೀವಿ. ನಂತರ ನಾವಿವರಿಗೆ ಪ್ರಶ್ನೆ ಕೇಳ್ತೀವಿ, ಬಹಳ ಸರಳವಾದದ್ದು. ಮತ್ತೆ ಪ್ರಶ್ನೆಯ ಕೊನೆಯಲ್ಲಿ ಯಾರು ಸರಿಯಾಗಿ ಉತ್ತರ ಕೊಡ್ತಾರೋ ಅವರಿಗೆ ಈ ಎ ಐ ಬಲೂನ್ ಪಾಪ್ ಮಾಡುವ ಅವಕಾಶ ಸಿಗುತ್ತೆ. ಸರಿ, ಶುರು ಮಾಡೋಣ. ಗೈಸ್, ಇವತ್ತು ನಮ್ಮ ಜೊತೆ ರಾಶಿ ಮತ್ತು ರಿಷಿ ಅಣ್ಣ ತಂಗಿಯ ಜೋಡಿ ಇದೆ. ಸರಿ, ಈಗ ಪ್ರಾರಂಭಿಸೋಣ. ನಿಮ್ಗೆ ಮೊದಲ ಪ್ರಶ್ನೆ ಏನಂದ್ರೆ, ನಿಮ್ಮಿಬ್ರಲ್ಲಿ ಕ್ರೆಡಿಟ್ ಕಾರ್ಡ್ ಬಿಲ್ ಯಾರಿಗೆ ಹೆಚ್ಚು ಬರುತ್ತೆ? ನನ್ಗೆ.
ಶಾಪಿಂಗ್ನ ಅಭಿರುಚಿ ಬಹಳ ಇದೆ ಇವಳಿಗೆ.
ಈ ರೌಂಡ್ನಲ್ಲಿ ನೀವು ಗೆದ್ದಿದ್ದೀರಿ ರಿಷಿ. ನೀವು ನಿಮ್ಮ ಬಲೂನ್ ಪಾಪಪ್ ಮಾಡ್ಬೋದು.
ಓಕೆ. ಓ, ಇದೇನು?
ವಾವ್, ಏ ಬಲೂನ್.
<laughs> ಸರಿ.
ಸರಿ, ಈಗ ಹೋಗೋಣ ಎರಡನೇ ಪ್ರಶ್ನೆಗೆ. ನಿಮ್ಮಿಬ್ರಲ್ಲಿ ಹೆಚ್ಚು ಇಂಪೇಷೆಂಟ್ ಯಾರು? ಇವನೇ ಯಾವಾಗ್ಲೂ ಅವಸರದಲ್ಲಿರ್ತಾನೆ.
ಹೌದಾ?
Of course.
ನಾನಾ? ಸರಿ.
ಈ ರೌಂಡ್ ರಾಶಿ ಗೆದ್ದಿದ್ದಾರೆ. Please pop up the balloon.
ಊ,
Wow, mystery ಮುಂದುವರಿತಿದೆ. ಹಾ, ಮೂರನೇ ಪ್ರಶ್ನೆ, ನಿಮ್ಮಿಬ್ರಲ್ಲಿ ಸೇಲ್ಸ್ನ ಲಾಭವನ್ನು ಯಾರು ಹೆಚ್ಚು ಪಡಿತೀರಿ? ನಾನು.
ಅದಕ್ಕ ಕಾಯ್ತಾ ಇರ್ತಾಳೆ ಇವಳು.
ಸೇಲ್ಸ್ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಲ್ವಾ? ಈ ರೌಂಡನ್ನು.
ಹ್ಮ್
ವಾವ್! ಈಗ ನಿಮ್ಗೆ ಪ್ರಶ್ನೆ, ಬಾಲ್ಯದಲ್ಲಿ ನಿಮ್ಮಿಬ್ರಲ್ಲಿ ಯಾರ ಪಿಗ್ಗಿ ಯಾವಾಗ್ಲೂ ತುಂಬಿರ್ತಿತ್ತು? ನನ್ನದು ಆಫ್ಕೋರ್ಸ್. ಇವನ ಪಿಗ್ಗಿ ಯಾವಾಗ್ಲೂ ಖಾಲಿ ಇರ್ತಿತ್ತು.
ಹಾ, ಯಾಕೆಂದ್ರೆ ಮನೆ ಚಿಲ್ಲರೆ ಎಲ್ಲ ಇವಳು ಪಿಗ್ಗಿಗೆ ಹೋಗ್ತಾ ಇತ್ತು.
ಏ, ಏನಂತಿ?
ಮತ್ತಿನ್ನೇನು?
ಸುಮ್ನಿರು, ಅವ್ನು ಸುಳ್ಳು ಹೇಳ್ತಿದ್ದಾನೆ, ಸುಳ್ಳು ಹೇಳ್ತಿದ್ದಾನೆ, ತಿಳಿತಾ? ಈ ರೌಂಡ್ ಕೂಡ ರಾಶಿ ಗೆದ್ರು. Please pop up the balloon. Wow! ಇದು ಹೇಳುತ್ತೆ atmanirbhar investor. A I ಅಂದ್ರೆ atmanirbhar investor. ನಾನು ಹೆಲ್ಪ್ ಮಾಡ್ತೀನಿ. ಬಹುಶಃ ನೀವು ಮ್ಯೂಚುವಲ್ ಫಂಡ್ಸ್, ಸ್ಟಾಕ್ಸ್ ಅಥವಾ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಕೂಡ ಮಾಡ್ತೀರಿ, ರೈಟ್? ನಾನೀ ತನಕ ಸ್ಟಾಕ್ಸ್ ಮತ್ತು ಮ್ಯೂಚುವಲ್ ಫಂಡ್ಸ್ ನಲ್ಲಿ ಇನ್ವೆಸ್ಟ್ ಮಾಡೋ ಬಗ್ಗೆ ಯೋಚಿಸಿಲ್ಲ. ನಿಮ್ಮಂತ ಯಂಗ್ಸ್ಟರ್ ಈ ವಿಷಯಗಳಲ್ಲಿ ಹೆಚ್ಚಾಗಿ ಭಾಗವಹಿಸಬೇಕು. ದೇಶದ ಇಪ್ಪತ್ತು ಶೇಕಡ ಡಿಮ್ಯಾಟ್ ಅಕೌಂಟ್ ಹೋಲ್ಡರ್ಸ್ ಮಹಿಳೆಯರು ಮತ್ತು ರಾಶಿಯಂತ ಯಂಗ್ಸ್ಟರ್ಸ್ ಈ ನಂಬರನ್ನ ಇನ್ನಷ್ಟು ಹೆಚ್ಚಿಸಬಹುದು. atmanirbhar investor ಆಗ್ಲೇಬೇಕು, ಯಾಕೆಂದ್ರೆ ನಿಮ್ಮಲ್ಲಿ atmanirbhar investor ಎ ಆಗುವ ಎಲ್ಲ ಗುಣಗಳಿವೆ. ಏನಂತೀರಿ ನೀವು? <laughs> Of course, S. ಈಗ ನೀವು ಆಗ್ತೀರಾ ಎ I ಅಂದ್ರೆ atmanirbhar investor.
ಶಬಾಷ್.